ತಂಡದವರೆಲ್ಲರೂ ಸೇರಿ ಜ್ಯೋತಿ ಬೆಳಗಬೇಕಾಗಿ ವಿನಂತಿ.
ಭವ ದೀಪಮಹಾಲಕ್ಷ್ಮೀ ನಮಃ. ದೀಪಮೂಲೆ ಸ್ಥಿತೋ ಬ್ರಹ್ಮ ದೀಪಮಧ್ಯೆ ಜನಾರ್ದನಃ ದೀಪಾಗ್ರೇ ಶಂಕರಃ ದೀಪರಾಜ ನಮಃ.
Static static photos, photos, static ಒಂದು ಫೋಟೋಸ್.
ಸರ್, ಇಲ್ಲಿ ನೋಡಿ ಒಂದು ನಿಮಿಷ. ಇಲ್ಲ ಇಲ್ಲ.
ದೀಪ ಅಷ್ಟೇ, ದೀಪ ಅಷ್ಟೇ, ದೀಪ ಅಷ್ಟೇ ಪರವಾಗಿಲ್ಲ. ದೀಪ ಅಷ್ಟೇ.
ಸಿಗಂದೂರು ಚೌಡೇಶ್ವರಿ ಪಾದಗಳಿಗೆ ನಮಸ್ಕರಿಸುತ್ತಾ, ಇವತ್ತು ಈ ಒಂದು ಸುಂದರವಾದ ಮತ್ತು ಅಪರೂಪದ ವೇದಿಕೆ ಇದು. ಈ ವೇದಿಕೆಯ ಮುಖ್ಯ ಸ್ಥಾನವನ್ನು ವಹಿಸಿರುವ ಗೋಪಾಲಕೃಷ್ಣಾಚಾರ್ ವಿದ್ವಾಂಸರೇ ಹಾಗೂ ಅರವಿಂದ್ ಅವರೇ ಹಾಗೂ ಕಿರುಚಿತ್ರದ ಅರ್ಜುನ್ ಅವರೇ ಹಾಗೂ ಜೀವಿತ ಅವರೇ ಹಾಗೂ ಆ ಸುವರ್ಣ ಟಿವಿಯ ಎಲ್ಲ ಸಿಬ್ಬಂದಿ ವರ್ಗದವರೇ ಹಾಗೂ ಅತಿ ಮುಖ್ಯವಾಗಿ ನಮ್ಮ ಜಿಲ್ಲೆ ಶಿವಮೊಗ್ಗದ ಈ ಧಾರಾಕಾರ ಮಳೆಯಲ್ಲೂ, ಈ ಒಂದು ಕಾರ್ಯಕ್ರಮವನ್ನ ಇಡೀ ರಾಷ್ಟ್ರಕ್ಕೆ, ಇಡೀ ಪ್ರಪಂಚಕ್ಕೆ ಬಿತ್ತರಿಸಲು ಆಗಮಿಸಿರುವ ನಮ್ಮೆಲ್ಲ ಮಾಧ್ಯಮ ಆತ್ಮೀಯರೇ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಮ್ಮೆಲ್ಲ ಚೌಡೇಶ್ವರಿ ದೇವಸ್ಥಾನದ ಭಕ್ತರೇ ಹಾಗೂ ಈ ಸ್ಟಾರ್ ಸುವರ್ಣ ಟಿವಿಯ ಮುಖ್ಯಸ್ಥರೇ ಹಾಗೂ ಅಲ್ಲಿಯ ಸಿಬ್ಬಂದಿ ವರ್ಗದವರೇ, ಬಂಧುಗಳೇ, ಈ ದಿನ ನಮ್ಮ ಸಿಗಂದೂರು ಸಹ ಸುವರ್ಣ ದಿನ. ಯಾಕಂದ್ರೆ ಇಂಥ ಒಂದು ಕಾರ್ಯಕ್ರಮ ನಡೆದಾಗ ಕ್ಷೇತ್ರ ಇನ್ನೂ ಮೇಲೆತ್ತರಕ್ಕೆ ಹೋಗೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಯಾಕಂದ್ರೆ ಒಂದು ಕ್ಷೇತ್ರ ಅಥವಾ ಒಂದು ಸಂಸ್ಥೆ ಅಥವಾ ಒಂದು ಪ್ರಾಡಕ್ಟ್ ಅದನ್ನ ಇಡೀ ದೇಶಕ್ಕೆ ಮತ್ತು ಪ್ರಪಂಚಕ್ಕೆ ಒಂದು ಅದನ್ನ ಪ್ರಚಾರ ಮಾಡ್ಬೇಕಂದ್ರೆ ಬಹುಮುಖ್ಯವಾಗಿ ಮಾಧ್ಯಮನೇ ಕಾರಣ. ಆ ಮಾಧ್ಯಮ ಇಲ್ಲ ಅಂದ್ರೆ ಯಾವ ಕಾರಣಕ್ಕೂ ಯಾವ ವಸ್ತು ಆಗ್ಲಿ, ಯಾವ ಸಂಸ್ಥೆ ಆಗಲಿ ಅಥವಾ ಒಂದು ದೇವಸ್ಥಾನವಾಗ್ಲಿ ಪ್ರಚಾರ ಪಡಿಸಕ್ ಸಾಧ್ಯ ಇಲ್ಲ. ಸಿಗಂದೂರು ಅತಿ ಸಣ್ಣ ಸಮಯದಲ್ಲಿ ಇಡೀ ರಾಷ್ಟ್ರಕ್ಕೆ ಪ್ರಚಾರ ಆಗಿದೆ ಅಂದ್ರೆ ಅದು ಮಾಧ್ಯಮನೇ ಕಾರಣ ಅಂತ ಹೇಳಿ ನಾನು ಬಯಸ್ತೇನೆ. ಅಂತ ಈ ಒಂದು ಕಾರ್ಯಕ್ರಮದಲ್ಲಿ ಈ ನಮ್ಮ ಸಿಗಂದೂರು ದೇವಸ್ಥಾನದ ಆವರಣದಲ್ಲಿ ತಾವು ಸುವರ್ಣ ಅಖಂಡ ದೀಪವನ್ನ ಸ್ಥಾಪಿಸ್ತಾ ಇದ್ದೀರಿ. ಅದು ನನಗೆ ಮತ್ತೊಂದು ದೊಡ್ಡ ಜವಾಬ್ದಾರಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಆ ದೀಪ ಹೇಗೆ ಬೆಳಗುತ್ತೋ ಈ ಒಂದು ಸ್ಟಾರ್ ಸುವರ್ಣ ಟಿವಿಯು ಸಹ ಬೆಳಗಲಿ ಹಾಗೂ ನಮ್ಮ ದೇವಸ್ಥಾನವೂ ಬೆಳಗಲಿ ಅಂತ ಹೇಳ್ತಾ, ಹಾಗೇನೆ ಈ ಒಂದು ಕಿರು ಚಲನಚಿತ್ರವನ್ನ ತಾವೆಲ್ಲರೂ ಇಡೀ ರಾಜ್ಯದಾದ್ಯಂತ ದೇಶದಾದ್ಯಂತ ವೀಕ್ಷಿಸಿ ಅದರಲ್ಲಿ ಬರುವ ಎಲ್ಲ ಒಳ್ಳೆಯದನ್ನ ತಾವು ಸ್ವೀಕರಿಸಿ ಈ ಒಂದು ಧಾರಾವಾಹಿಯು ರಾಷ್ಟ್ರ ಮಟ್ಟದಲ್ಲಿ ಒಳ್ಳೆಯ ಧಾರಾವಾಹಿಯಾಗಿ ಹೊರಹೊಮ್ಮಲಿ ಅಂತ ನಾನು ಆ ದೇವಿಯಲ್ಲಿ ಪ್ರಾರ್ಥನೆ ಮಾಡುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಂಗೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಪ್ರೀತಿಪೂರ್ವಕವಾಗಿ ಪ್ರೇಮಪೂರ್ವಕವಾಗಿ ಕೃತಜ್ಞತೆಗಳನ್ನ ಸಲ್ಲಿಸುತ್ತಾ ಈ ಒಂದು ನನಗೆ ನಾಲ್ಕು ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಚೌಡೇಶ್ವರಿ, ಜೈ ಸುವರ್ಣ ಟಿವಿ, ಸ್ಟಾರ್ ಸುವರ್ಣ ಟಿವಿ. ಧನ್ಯವಾದಗಳು.
ಸಿಗಂದೂರು ಚೌಡೇಶ್ವರಿ ಪಾದಗಳಿಗೆ ನಮಸ್ಕರಿಸುತ್ತಾ ವೇದಿಕೆ ಮೇಲೆ ಇರ್ತಕ್ಕಂಥ ಸುವರ್ಣ ಚಾನೆಲ್ನ ಸುವರ್ಣ ಸಂಕಲ್ಪ ಶೋನ ನಮ್ಮ ರೂವಾರಿಗಳಾದಂತಹ ಗೋಪಾಲ್ ಶರ್ಮಾ ಗುರೂಜಿಯವರೇ, ಸಿಗಂದೂರು ಚೌಡೇಶ್ವರಿ ದೇವಸ್ಥಾನದ ಧರ್ಮಾಧಿಕಾರಿಗಳಾದಂಥ ಅವರ ಮಗನಾದಂತಹ ರವಿಕುಮಾರ್ ಅವರೇ, ಹಾಗೆ ಶ್ರೀದೇವಿ ಮಹಾತ್ಮೆ ಧಾರಾವಾಹಿಯಲ್ಲಿ ಶಿವನ ಪಾತ್ರವನ್ನು ಮಾಡ್ತಿರ್ತಕ್ಕಂತಹ ಅರ್ಜುನ್ ರಮೇಶ್ ಅವರೇ, ಪಾರ್ವತಿ ಪಾತ್ರವನ್ನ ಮಾಡ್ತಿರ್ತಕ್ಕಂತಹ ಜೀವಿತ ಅವರೇ, ಹಾಗೂ ಇಲ್ಲಿ ಬಂದಿರತಕ್ಕಂತಹ ಎಲ್ಲ ಮಾಧ್ಯಮ ಮಿತ್ರರೇ ಹಾಗೂ ಭಕ್ತಾದಿಗಳೇ, ಶ್ರೀದೇವಿ ಮಹಾತ್ಮೆ ಅನ್ನೋ ಧಾರಾವಾಹಿಯನ್ನ ಮಾಡಬೇಕು ಅಂತಂತಹ ಚಾನಲ್ ಅವರು ನಮ್ಮನ್ನ ಕರೆದಾಗ ನಮಗೆ ತುಂಬಾ ಖುಷಿ ಆಯ್ತು. ಯಾಕೆ ಅಂತಂದ್ರೆ ಒಂದು ಪೌರಾಣಿಕ ಧಾರಾವಾಹಿಯನ್ನ ಮಾಡ್ತಕ್ಕಂಥದ್ದು ಒಂದು ಚಾಲೆಂಜ್ ಆಗಿರ್ತದೆ. ಇದುವರೆಗೂ ನಾವು ಆಲ್ರೆಡಿ ಯಡಿಯೂರು ಸಿದ್ಧಲಿಂಗೇಶ್ವರವನ್ನ ಮೊದಲನೇದಾಗಿ ಪ್ರಾರಂಭ ಮಾಡುದು, ಅದು ಇಂದಿಗೆ 1000ವನ್ನ ದಾಟಿದೆ. ರೇಣುಕಾ ಯಲ್ಲಮ್ಮ ಕೂಡ 500 ಎಪಿಸೋಡ್ ಅಂತರದಲ್ಲಿದೆ. ಈಗ ಶ್ರೀದೇವಿ ಮಹಾತ್ಮೆ ಅನ್ನೋ ಧಾರಾವಾಹಿಯನ್ನ ಸ್ಟಾರ್ ಸುವರ್ಣ ವಾಹಿನಿ ಪ್ರತಿದಿನ ಸಂಜೆ 7 ಗಂಟೆಗೆ ಪ್ರಸಾರ ಮಾಡ್ತಾರೆ. ಈಗ ಶ್ರೀದೇವಿ ಬಗ್ಗೆ ಗೋಪಾಲ್ ಶರ್ಮಾ ಗುರುಜಿಯವರು ಎಲ್ಲ ನಿಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಈ ಒಂದು ಪೌರಾಣಿಕ ಧಾರಾವಾಹಿಯನ್ನ ನಿರ್ಮಿಸ್ತಕ್ಕಂಥದ್ದು ಅಷ್ಟು ಸುಲಭದ ಕೆಲಸ ಅಲ್ಲ.
ನಾವು ಯಾವುದೇ ಒಂದು ಸಾಮಾಜಿಕ ಧಾರಾವಾಹಿಗಳನ್ನ ನಾವು ಈಸಿಯಾಗಿ ಮಾಡ್ಬೋದು, ಬಟ್ ಪೌರಾಣಿಕ ಅಂತಂದ್ರೆ ಅಷ್ಟು ಈಸಿ ಅಲ್ಲ. ಅದರದ್ದೇ ಅಂತಹ ಒಂದು ಸೆಟ್ ಅನ್ನ ಹಾಕ್ಬೇಕಾಗ್ತದೆ. ಅದು ಕಾಸ್ಟ್ಯೂಮು, ಜ್ಯುವೆಲರಿ, ತುಂಬಾ ಪಾತ್ರಕ್ಕೆ ಅದರದೇ ಅಂತ ಒಂದು ವಿಶಿಷ್ಟತೆಯನ್ನ ಪಾತ್ರಧಾರಿಗಳು ಕೊಡಬೇಕಾಗ್ತದೆ. ಇಂಥ ಒಂದು ಧಾರಾವಾಹಿಯನ್ನ ನಿರ್ಮಿಸಕ್ಕೆ ನಮಗೆ ಸ್ಟಾರ್ ಸುವರ್ಣ ವಾಹಿನಿ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಮೊದಲನೇದಾಗಿ ಸ್ಟಾರ್ ಸುವರ್ಣ ವಾಹಿನಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ಹಿಂದೆ ಎಲ್ಲ ನೋಡ್ತಕ್ಕಂತಹ ಪೌರಾಣಿಕ ಧಾರಾವಾಹಿಗಳನ್ನ ನಮ್ಮ ಕನ್ನಡದ ನೆಲದ, ಅಂದ್ರೆ ನಮ್ಮ ಪ್ರೊಡ್ಯೂಸರ್ಸ್ಗಳು ಯಾರು ಮಾಡಕ್ ಆಗ್ತಿರ್ಲಿಲ್ಲ. ಯಾಕೆಂತಂದ್ರೆ ನಮ್ಮ ಯಾರು ಇವ್ರು ಮಾಡಕ್ ಆಗಲ್ಲ ಅನ್ನೋ ಒಂದು ಭ್ರಮೆಯಲ್ಲಿ ಎಲ್ಲಾ ಚಾನಲ್ಗಳು ಇತ್ತು. ಬಟ್ ಯಾವುದೇ ಒಂದು ಪೌರಾಣಿಕ ಧಾರಾವಾಹಿಯನ್ನ ಮಾಡಬೇಕಾದ್ರೆ ಬೇರೆ ರಾಜ್ಯದ ನಿರ್ಮಾಪಕರುಗಳಿಗೆ ಈ ಜವಾಬ್ದಾರಿಯನ್ನ ಕೊಡ್ತಾ ಇದ್ರು. ಮೊದಲನೇದಾಗಿ ಸ್ಟಾರ್ ಸುವರ್ಣ ವಾಹಿನಿ ನಮಗೆ ಯಡಿಯೂರು ಸಿದ್ಧಲಿಂಗೇಶ್ವರ ಅನ್ನೋ ಒಂದು ಧಾರಾವಾಹಿಯನ್ನ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತು. ನಾವು ಇಲ್ಲಿವರೆಗೂ ಮಾಡ್ತಕ್ಕಂಥ ಧಾರಾವಾಹಿಗಳು ನಮ್ಮ ಕನ್ನಡದ ನೆಲದ ಭಾಷೆಯನ್ನ, ಕತೆಗಳನ್ನ ನಮ್ಮ ಜನಗಳಿಗೆ ತಿಳಿಸುವಂತ ಕಾರ್ಯವನ್ನ ನಾವು ಮಾಡ್ತಾ ಇದೀವಿ. ಇದಕ್ಕೆ ಸ್ಟಾರ್ ಸುವರ್ಣ ವಾಹಿನಿ ಯಾವಾಗಲೂ ನಮ್ಮ ಜೊತೆ ನಿಂತಿದೆ. ದಯವಿಟ್ಟು ಎಲ್ಲರೂ ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಬರ್ತಕ್ಕಂತಹ ಎಲ್ಲಾ ಧಾರಾವಾಹಿಗಳನ್ನ ವೀಕ್ಷಿಸಬೇಕು ಅಂತ ಕೇಳ್ಕೊಂತ ನಿಮ್ಮೆಲ್ಲರಿಗೂ ತುಂಬಾ ಧನ್ಯವಾದ ತಿಳಿಸ್ತೀನಿ. ಜೈ ಹಿಂದ್, ಜೈ ಹಿಂದ್.